Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ, ಓಕೆ, ಏನು ಸಂದೇಶ ಇದೆ ನಿಮಗೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. So cleanse ಮಾಡ್ತಾ ಇದ್ದೀನಿ. ಸೊ ಏನೆಲ್ಲ ನೆಗೆಟಿವಿಟಿ ಇದೆ, ನಿಮ್ಮ ಥಾಟ್ಸು, ನಿಮ್ಮ ಮೈಂಡು, ನಿಮ್ಮ ಥಿಂಕಿಂಗು, ಸೊ ನಿಮ್ಮ ಸುತ್ತ ಇರುವಂಥ ಏನೆಲ್ಲ ನೆಗೆಟಿವಿಟಿ ಇದೆ, let us cleanse. Cleanse ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಕ್ಲೆನ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಈಗಿನ ನಿಮ್ಮ ಪರಿಸ್ಥಿತಿಗಾಗಿ ಏನು ಸಂದೇಶ ಬರ್ತಿದೆ, what message you are getting ಅನ್ನೋದ್ರ ಬಗ್ಗೆ ಟಾಪಿಕ್. Let us start. ಬೇಗ ನನ್ನ ವೀವರ್ಸ್ಗಾಗಿ ಅವರು ವೆಯ್ಟ್ ಮಾಡ್ತಾ ಇರುವಂಥ ಗೈಡೆನ್ಸ್ ಅಥವಾ ಮೆಸೇಜ್ ಸಿಗಲಿ. ಯಾರಿಗೆಲ್ಲ ಟ್ವೆಂಟಿ ಫೋರ್ತ್ ಹುಣ್ಣಿಮೆಯ ಧ್ಯಾನಕ್ಕೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ, only one ninety nine rupees ಕೊಟ್ಟು ನೀವು ಜಾಯಿನ್ ಆಗಬಹುದು. And yes, it's life time opportunity ಅಂತ ಹೇಳಬಹುದು. ಒನ್ ಅವರ್ ಇರುತ್ತೆ ಮೆಡಿಟೇಷನ್ ಕ್ಲಾಸ್ ಆ್ಯಂಡ್ ಅದರಲ್ಲಿ ಒಂದು ಟೆಕ್ನಿಕ್ ಸಹ ಹೇಳ್ಕೊಡ್ತೀವಿ. ಹಾಗೇನೆ ಇದು ಎವ್ರಿ ಮಂತ್ ಮಾಡ್ತೀವಿ ಅಂತ I cannot promise, but yes, just we started from January. ನೋಡೋಣ ಮುಂದಿನ ದಿನಗಳಲ್ಲಿ ಮಾಡೋಕ್ಕಾಗತ್ತಾ ಅಂತ. ಆ್ಯಂಡ್ ಮೋರ್ ಓವರ್ ಹಂಡ್ರೆಡ್ ಪೀಪಲ್ಸ್ಗೆ ಅಷ್ಟೇ ನಾವು ಮಾಡೋಕ್ಕಾಗೋದು. Last time ninety seven peoples ಇದ್ದರು. ಓಕೆ, ಮತ್ತೆ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪೀಪಲ್ಗಿಂತ ಜಾಸ್ತಿ ಆದರು ಅಂದರೆ ನಾವು ತಗೊಳಕ್ಕಾಗಲ್ಲ ಬ್ಯಾಚಸ್. ಯಾಕಂದರೆ ಆಲ್ರೆಡಿ ಲಾ ಆಫ್ ಅಟ್ರಾಕ್ಷನ್ ಯಾರ್ಯಾರೆಲ್ಲ ಜಾಯಿನ್ ಆಗಿದ್ರು ಅವರಿಗೆ ಫ್ರೀಯಾಗಿ ಕೊಡ್ತಿರೋದ್ರಿಂದ ಅದ್ರದ್ದು ಎರಡು ಬ್ಯಾಚ್ ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಮೆಜಿಷಿಯನ್, ಮ್ಯಾನಿಫೆಸ್ಟರ್, ಮ್ಯಾಜಿಕ್. ಸಿ, ನಿಮ್ಮ ಲೈಫಲ್ಲಿ ಏನಾದರೂ ಮ್ಯಾಜಿಕ್ ಕ್ರಿಯೇಟ್ ಆಗಬೇಕು ಅಂದರೆ you have to take action. This is the first card.
Page of Swords, Nine of Cups, Seven of Wands and Knight of Cups. Give me clarity. ನನ್ನ ವೀವರ್ಸ್ಗಾಗಿ ಗಿವ್ ಮೀ ಕ್ಲಾರಿಟಿ. ತುಂಬ ಜನ ಕೇಳ್ತಾ ಇದ್ರು, ಮೆಜ ಮೇಡಮ್ ಸೇಜ್ ಹೆಂಗೆ ಹಚ್ಚೋದು ಅಂತ. ಸೊ ಇವಾಗ ನಾನು ಹೇಗೆ ಸೇಜ್ನ ಹಚ್ಚಿ ಬರ್ನ್ ಮಾಡಿ ಇಟ್ಟೆ, ಅದು ಬರ್ನ್ ಆಗ್ತಾ ಇರುತ್ತೆ ಲೈಟಾಗಿ, ನೋಡಿ ಇಲ್ಲಿ ಹೊಗೆ ಬರ್ತಿರುತ್ತೆ. ಸೊ ಹಾಗೇನೆ ನಿಮ್ಮ ಮನೇಲಿ ಹಚ್ಚಿ ಇಡಬೇಕು, ನಿಮ್ಮ ಮನೆಯಲ್ಲಿ ಕ್ಲೆನ್ಸ್ ಆಗೋದಕ್ಕೋಸ್ಕರ. Wow, ten of cups, sorry ten of pentacles, five of wheels, ನೋಡಿ couple cards, judgment, death and queen of cups. Thank you, thank you, thank you, thank you. So ಮೊದಲಿಗೆ ಸಿ ತ್ರೀ ಆಫ್ ಸೋರ್ಡ್ಸ್. ಮೊದಲಿಗೆ ನನಗೆ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು, ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ ನೀವು, ತುಂಬಾ ಸ್ಟ್ರೆಸ್ಸಲ್ಲಿದ್ದೀರಾ, ಓವರ್ ಥಿಂಕ್ ಮಾಡ್ತಿದ್ದೀರಾ, what next ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇದೆ, ಭಯ ಇದೆ. Don't worry, ನಿಮ್ಮ ಗುರುಗಳಿಂದ ನಿಮಗೆ ಏನು ಸಂದೇಶ ಸಿಗ್ತಿದೆ ಅಂತ I am just channeling. So ನಮ್ಮ ಲೈಫಲ್ಲಿ ಎಲ್ಲ ರೀತಿಯ ಚಾಲೆಂಜಸ್ಸು ಬರುತ್ತೆ, ಅದನ್ನು ನಾವು ಹೆಂಗೆ ಫೇಸ್ ಮಾಡ್ತೀವಿ ಅನ್ನುವಂಥದ್ದು ಇಲ್ಲಿ ವೆರಿ ಕ್ಲಿಯರ್ ಆಗಿ ತಿಳ್ಕೊಬೇಕಾಗತ್ತೆ. ಕೆಲವೊಬ್ರು ಏ ಹೋಗ್ಲಿ ಬಿಡು ಏನಾಗುತ್ತೋ ಆಗ್ಲಿ ಅಂತ ತಗೋತಾರೆ, ಕೆಲವೊಬ್ರು ತುಂಬಾ ಸೀರಿಯಸ್ ಆಗ್ತಾರೆ, ಕೆಲವೊಬ್ರು ಓವರ್ ಥಿಂಕ್ ಮಾಡ್ತಾರೆ, ಕೆಲವೊಬ್ರು ಈಸಿಯಾಗಿ ಅದನ್ನು ಸಾಲ್ವ್ ಮಾಡ್ಕೊತಾರೆ. ಹಾಗೇನೆ ನನಗೆ ಈ ಕಾರ್ಡ್ಸಲ್ಲಿ ಏನು ಚಾನಲ್ ಆಗ್ತಿದೆ ಅಂದರೆ ಡೆತ್ತು ಮತ್ತು ಸೆವೆನ್ ಆಫ್ ವಾಂಡ್ಸ್ ಮತ್ತು ನೈನ್ ಆಫ್ ಕಪ್ಸ್. ಎಸ್, ಗಮನ ಇಟ್ಟು ಕೇಳಿ. Again it's a channeling. ನೀ ನಿಮ್ಮನ್ನ ಯಾರಾದರೂ ಪ್ರೀತಿಸ್ತಾ ಇದ್ದಾರಾ? Yes, absolutely, you are a luckiest person ಅಂತ ಹೇಳ್ಬೋದು. ನಿಮ್ಮಷ್ಟು ಲಕ್ಕಿಯೆಸ್ಟ್ ಪರ್ಸನ್ ಯಾರೂ ಇಲ್ಲ. ನಿಮ್ಮನ್ನ ತುಂಬ ಜನ ಹೇಟ್ ಮಾಡ್ತಾ ಇದ್ದಾರಾ? ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ, because there is something in you. Okay, ಯಾವಾಗ ಯಾವ ಮರದಲ್ಲಿ ಫ್ರೂಟ್ಸ್ ಹಣ್ಣುಗಳು ಜಾಸ್ತಿ ಇರುತ್ತೋ ಆ ಮರಕ್ಕೇನೆ ಕಲ್ಲು ಹೊಡೆಯೋದು. ಹಾಗೇನೆ ನಿಮ್ಮ ಹತ್ರ ಅವರಿಂದ ಸಿಗಬೇಕಾಗಿರೋದು ಸಿಕ್ಕಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ನಿಮ್ಮ ಬಗ್ಗೆ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಲೈಫ್ ಥರ ಅವ್ರ ಲೈಫ್ ಇಲ್ಲ ಅಂದ್ರೂ ಅಷ್ಟೇ ಕಂಪ್ಯಾರಿಸನ್ ಸ್ಟಾರ್ಟ್ ಆಗಿ ನಿಮ್ಮನ್ನು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಥವಾ ಅವರ ಸಂದರ್ಭಕ್ಕೆ ನೀವು ಅವರಿಗೆ ಸರಿಯಾಗಿ ಏನಂತಾರೆ ಸಪೋರ್ಟ್ ಮಾಡಿಲ್ಲ ಅಂದರೂ they just hate you. So no need to worry, there is something. ಒಬ್ಬರನ್ನ ಹೇಟ್ ಮಾಡಬೇಕಂದ್ರೂ ಅಲ್ಲೊಂದು ರೀಸನ್ ಇರುತ್ತೆ. ಆ್ಯಂಡ್ ಮತ್ತೆ ಮತ್ತೆ ಹೇಳ್ತೀನಿ, ತುಂಬ ಸತಿ ಇದನ್ನು ನಾನು ಮೆನ್ಷನ್ ಮಾಡಿದ್ದೀನಿ, ಎಲ್ಲರ ಲೈಫಲ್ಲೂ ನಾವು ಒಬ್ರದ್ದು ಗುಡ್ ಬುಕ್ಕಲ್ಲಿ ಇರ್ತೀವಿ, ಇನ್ನೊಬ್ರದ್ದು ಬ್ಯಾಡ್ ಬುಕ್ಕಲ್ಲಿ ಇರ್ತೀವಿ. ಎಲ್ಲರ ಲೈಫಲ್ಲೂ ನಾವು ಗುಡ್ ಬುಕ್ಕಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋ ನೀಡ್ ಟು ವರಿ. ಎಲ್ಲರ ಹತ್ರನೂ ನೀವು ಪ್ರೂವ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಆ್ಯಂಡ್ ನೀವು ಮಾಡಿರುವಂತಹ ಗುಡ್ ಕರ್ಮಸ್ ಫಲಾನ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ definitely you are getting, definitely that is for sure. And ಇಲ್ಲಿ ನನಗೆ ಟ್ರೀಸ್ ಕಾಣಿಸ್ತಾ ಇದೆ. ಇಲ್ಲೂ ಸಹ ಅಂದರೆ ಇದು ಬೋರ್ಡ್ ಎಲೆ ಉದುರಿರುವಂಥ ಟ್ರೀಸ್ ಕಾಣಿಸ್ತಾ ಇರೋದು. ಆ್ಯಂಡ್ ಇದೂ ಅಷ್ಟೇ ತುಂಬ ಸ್ಟ್ರೇಟ್ ಆಗಿದೆ ಟ್ರೀಸ್. ಮತ್ತೆ ಹೇಳ್ತೀನಿ, ಒಂದು ಎಗೇನ್ ಇಲ್ಲಿ ನೋಡಿ ಸೆವೆನ್ ಆಫ್ ವಾಂಡ್ಸ್. ಯಾವುದೇ ಒಂದು <clears throat> ಕಾರ್ಡಲ್ಲಿ ಹೋದಾಗ ಮರ ಕಡೀರಿ ಅಂತ ಹೇಳಿದಾಗ ಅವರು ಬೇಗ ಪಿಕ್ ಮಾಡ್ಕೊಳ್ಳುವಂಥದ್ದು ಸ್ಟ್ರೇಟ್ ಆಗಿರೋ ಮರನ ಅಂತೆ. ಯಾಕೆ ಅಂದರೆ ಅದು ಕಡಿಯೋದಕ್ಕೆ ಈಸಿ. ಹಾಗಾಗಿ ಸೊಟ್ಟಪಟ್ಟ ಇರೋ ಮರ ಅಥವಾ ಹಿಂಗೆ ಕವಲಾಗಿರುತ್ತೆ ಮರ ಅಥವಾ ಹಿಂಗೆ ಟ್ವಿಸ್ಟ್ ಆಗಿರುತ್ತೆ ಮರ ಅಂಥದನ್ನು ಕಡಿಯೋಕ್ಕೆ ಹೋಗೋದಿಲ್ವಂತೆ ಅವರು. ಅದು ರಿಸ್ಕು, ಅದರಿಂದ ಫರ್ನಿಚರು ಆಗಲ್ಲ, ಅಥವಾ ಅದ್ರದ್ದು ಏನಂದರೆ ಒಳಗಡೆ ಕ್ಲಪ್ ಕ್ಲಪ್ಚರ್ ಅಷ್ಟು ಸರಿ ಇರೋದಿಲ್ಲ, ಅಂದರೆ ಪದರುಗಳು ಅಷ್ಟು ಚೆನ್ನಾಗಿ ಚೆನ್ನಾಗಿರೋದಿಲ್ಲ, ಅದರಿಂದ ಒಳ್ಳೆ ಫಿನಿಶಿಂಗ್ ಕೊಡೋಕ್ಕಾಗಲ್ಲ. ಈ ಥರದ ಕಾರಣಗಳಿಂದ ಆ ಥರದ ಮರಗಳನ್ನ ಪಿಕ್ ಮಾಡಲ್ವಂತೆ. ಏನು ದಪ್ಪದಾಗಿ ಸ್ಟ್ರೈಟಾಗಿ ಕರೆಕ್ಟಾಗಿರುತ್ತೋ ಅಂಥ ಮರನ ಕಟ್ ಮಾಡ್ತಾರಂತೆ. ಸೊ ಕೆಲವೊಂದು ಸತಿ ಲೈಫಲ್ಲಿ ಏನಂತಾರೆ, ಡಿಂಕು ಡಿಸ್ಕು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಸೊಟ್ಟಪಟ್ಟ ಇರೋದು ಅಂತಾರೆ ಗೊತ್ತಾ, ಆ ರೀತಿ ಇರೋದೂ ಇಂಪಾರ್ಟೆಂಟ್ ಲೈಫಲ್ಲಿ. ನೀನು ಯಾವಾಗ ನಾನು ಹೀಗೇ ಇರೋದು, ನಾನು ಹೀಗೇ ನಡೆಯೋದು, ಇದು ನನ್ನ ಜೀವನ, ನಾನು ಸ್ಟ್ರೈಟಾಗೇ ಇರ್ತೀನಿ, ನನ್ನ ಏನಂತಾರೆ ಕೆಲವೊಂದು ರೂಲ್ಸ್ನ ನಾನು ಬ್ರೇಕ್ ಮಾಡಲ್ಲ, ನನ್ನ ಲೈಫಲ್ಲಿ ನಾನು ಹೀಗೆ ಮುಂದುವರಿಬೇಕು, ನಾನು ಮಾನ ಮರ್ಯಾದೆ ಇದಕ್ಕೆಲ್ಲ ತುಂಬ ಹೆದರ್ಕೊತೀನಿ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, I am not mentioning ನೀವು ಮಾನ ಮರ್ಯಾದೆ ಹೆದರ್ಕೋಬಾರ್ದು ಅಂತ, just example I am giving. ನಾನು ಯಾರಿಗೂ ಹರ್ಟ್ ಮಾಡಲ್ಲ, ನಾನು ಯಾ ಎಲ್ಲರಿಗೂ ಸಾರಿ ಕೇಳಿ ಬದುಕ್ತೀನಿ, ನಮ್ಮ ಅಪ್ಪ ಅಮ್ಮ ನಂಗೆ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ನಾನು ಹಿಂಗೆ ಇರ್ತೀನಿ. ನೋ, ಸಂದರ್ಭಕ್ಕೆ ತಕ್ಕಂಗೆ ನೀನು ಬದಲಾಗಲೇಬೇಕು. ಕೆಲವೊಂದು ಸತಿ ಹೀಗೂ ಆಗಬೇಕಾಗತ್ತೆ. ಯಾವಾಗ ಸ್ಟ್ರೈಟ್ ಇರ್ತೀರೋ ಆವಾಗಲೇ ಜನ ನಿಮ್ಮನ್ನು ಟಾರ್ಗೆಟ್ ಮಾಡೋದು ಜಾಸ್ತಿ. ಎಷ್ಟೊಂದು ಜನ ಶಾರ್ಟ್ಕಟ್ ಹುಡುಕೋತಾರೆ, ಅವ್ರ ಲೈಫ್ ಹೆಂಗೆ ಬೇಕು ಹಂಗೆ ತಿರ್ಕೋತಾರೆ, ಅದಕ್ಕೂ ಆಡ್ಕೋತಾರೆ ಜನ. ತುಂಬ ಸ ತುಂಬ ಜನ ನಾನು ನೋಡಿದ್ದೀನಿ, ಪಾಪ ಆ್ಯಕ್ಟರ್ಸೇ ಜಿಮ್ ಟ್ರೈನರ್ ಆಗ್ತಾರೆ, ಆ್ಯಕ್ಟರ್ಸೇ ಕುಕ್ಕಿಂಗ್ ಮಾಡೋಕ್ಕೆ ಹೋಗ್ತಾರೆ, ಆ್ಯಕ್ಟರ್ಸೇ ಅಡ್ವರ್ಟೈಸಿಗೆ ಬರ್ತಾರೆ. ವಾಯ್? ಒಂದರಲ್ಲಿ ಅವ್ರ ಜೀವನ ಸೆಟ್ಲ್ ಆಗಲ್ಲ. ಹಾಗೇನೆ ನಿಮ್ಮದು ಅಷ್ಟೇ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಏ ನೀನು ಮುಂಚೆ ಹಿಂಗಿರಲಿಲ್ಲ, ಇವಾಗ ಬದಲಾಗಿದ್ಯಾ, ಏ ನೀನು ಬಿಸ್ನೆಸ್ ಗ್ರೋತ್ ಆದಮೇಲೆ ನೀನು ನಮ್ಮನ್ನು ಯಾರನ್ನೂ ಮಾತಾಡ್ಸೋದೇ ಇಲ್ಲ, ಏ ನೀನು ಮುಂಚೆ ಚೆನ್ನಾಗಿದ್ದೆ, ಇವಾಗ ಜಾಬ್ ಚೇಂಜ್ ಆದಮೇಲೆ ನಮ್ಮನ್ನು ಇಗ್ನೋರ್ ಮಾಡ್ತಿದ್ಯಾ, ಏ ನೀನು ಮದುವೆಗಿಂತ ಮುಂಚೆ ಹಿಂಗಿರಲಿಲ್ಲ, ಇವಾಗ ಚೇಂಜ್ ಆಗಿದ್ಯಾ. ವಾಯ್ ವಾಯ್ because ನೀವು ನಿಮ್ಮ ಇದನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಆ ಚೇಂಜಸ್ನ ಜನ ಬೇರೆ ರೀತಿಯಲ್ಲಿ ನಿಮ್ಗೆ ಹೇಳ್ತಾರೆ, but don't take it in a negative way, you are in a right path. ಈ ಒಂದು ವ್ಯತ್ಯಾಸನ ಅರ್ಥ ಮಾಡ್ಕೊಂಡ್ರೆ life is so simple, so easy. ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಕ್ಲಾರಿಟಿ ಕೊಡಬೇಕು.
ಕೆಲವೊಬ್ರು ನಮಗೆ ಫೋನ್ ಮಾಡಿದಾಗ ಹಾಗೆ ಕೇಳೋದು, ಫಸ್ಟ್ ಅವರೇ ಶುರು ಮಾಡ್ಕೊತಾರೆ, ಮೇಡಮ್ ಅದು ಬಂದಿಲ್ಲ ಏನು ಮಾಡೋದು ಅಂತ. ಹಾಂ, ವೆಯ್ಟ್ ಮಾಡಿ ಬರುತ್ತೆ, ಈ ಥರ ಈ ಥರ ಕೊರಿಯರಲ್ಲಿದೆ ಅಥವಾ ಏನೋ ಒಂದು ರೀಸನ್ ಹೇಳಿದ್ರೆ, ಅದನ್ನು ನೀವು ಮುಂಚೆನೇ ಹೇಳೋಕ್ಕಾಗ್ಲಿಲ್ವಾ, ನಾವಿಲ್ಲಿ ವೆಯ್ಟ್ ಮಾಡ್ತಿದ್ದೀವಿ. They expect, ಅವ್ರ ಎಕ್ಸ್ಪೆಕ್ಟೇಷನ್ ಹಂಗಿರತ್ತೆ, ನೀನು ಹಿಂಗೆ ವರ್ತಿಸ್ಬೇಕು, ನಿನ್ನ ಕಡೆಯಿಂದ ಈ ಥರ ಆನ್ಸರ್ ಬರಬೇಕು, ನೀನು ಹಿಂಗೆ ಮಾತಾಡಬೇಕು. But you are not that person. ನಿಮ್ಮದೇ ಅದು ಒಂದು ಒರಿಜಿನಾಲಿಟಿ ಇರುತ್ತೆ. ಎಗೇನ್ ನಾವೊಂದು ಬೇರೆ ಕೆಲಸದಲ್ಲಿ ಇರ್ತೀವಿ, ಇನ್ ಬಿಟ್ವೀನ್ ಯಾವುದೋ ಕಾಲಲ್ಲಿ ಇರ್ತೀವಿ, ಅಥವಾ ಇವ್ರ ಹೆಸರು ನಮಗೆ ಸರಿಯಾಗಿ ನೆನಪಾಗಿರಲ್ಲ, ಟ್ರ್ಯಾಕಿಂಗ್ ಚೆಕ್ ಮಾಡಬೇಕಾಗಿರುತ್ತೆ. ಐದಾರು ವರ್ಷದ ಹಿಂದೆ, ಸಾರಿ ಐದಾರು ತಿಂಗಳ ಹಿಂದೆ ರೀಡಿಂಗ್ ತೊಗೊಂಡಿರ್ತಾರೆ, ಮೇಡಮ್ ಅವತ್ತು ತೊಗೊಂಡಿದ್ನಲ್ಲ ಅವರೇ ನಾನು ಅಂದರೆ ನಮ್ಗೆ ನೆನಪಾಗಲ್ಲ. ಅಂದರೆ ನಾನು ಇದನ್ನು ನಿಮ್ಗೆ ಯಾಕೆ ಉದಾಹರಣೆ ಕೊಡ್ತಿದ್ದೀನಿ ಅಂದರೆ, ನಿಮ್ಮ ಲೈಫಲ್ಲೂ ಈ ಥರ ಆಗಿರುತ್ತೆ, ಬಟ್ ನಿಮ್ಮ ಲೈಫಲ್ಲಿ ಆಗಿರೋದಕ್ಕೆ ನನ್ನ ಹತ್ರ ನೀವು ಹೇಳ್ಕೊಂಡಿಲ್ವೇ ಉದಾಹರಣೆ ಕೊಡೋಕ್ಕೆ. ಹಾಗಾಗಿ ನಾನು ಡೇ ಟು ಡೇ ಲೈಫಲ್ಲಿ ಇರುವಂಥ ಒಂದೆರಡು ಉದಾಹರಣೆ ಕೊಟ್ಟೆ. ಸೊ ಅವ್ರಿಗೆ ಹೆಂಗೆ ಬೇಕೋ ಅಂಥ ಆನ್ಸರ್ ನಿನ್ನ ಕಡೆಯಿಂದ they are expecting. No, because ನಿನ್ನನ್ನು ನಾನು ಕಿಂಗ್ ಅಥವಾ ಕ್ವೀನ್ ಮಾಡ್ಕೊಳ್ಳೋವರೆಗೂ you have struggled this much. Family build ಮಾಡ್ಕೊಳ್ಳೋಕ್ಕೆ, love ಮಾಡೋದಕ್ಕೆ, ಹಣ ಸಂಪಾದನೆ ಮಾಡೋದಕ್ಕೆ, ನಿನ್ನದೇ ಆದ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ you have struggled this. ಈಗ ಬಂದು ಅವ್ರು ನೀನು ಹಿಂಗಿರಬೇಕು, ನೀನು ಹಾಗೆ ಮಾತಾಡಬೇಕಿತ್ತು, ನೀನು ಹಿಂಗೆ ಅಂತ ಅನ್ಕೊಂಡಿರ್ಲಿಲ್ಲ. People are here to judge. ಅವ್ರು ಇರೋದೇ ಕಮೆಂಟ್ ಪಾಸ್ ಮಾಡೋದಕ್ಕೆ. ಬಟ್ ನೀನು ಮಾಡ್ತಾ ಇರೋ ಕೆಲಸದಲ್ಲಿ ನೀನು ಕಾನ್ಫಿಡೆನ್ಸ್ ಇದ್ದರೆ, ಗಮನ ಇದ್ದರೆ, ಮಾಡುವಂಥ ಗುರಿ ಇದ್ದರೆ, please go ahead, go ahead. And ಹಿಂದಿಯಲ್ಲಿ ಒಂದು ಹಾಡಿದೆ, ಡಫ್ಲಿ ವಾಲೆ ಡಫ್ಲಿ ಬಜಾ ಅಂತ. ಅಂದರೆ ತಮಟೆ ಹೊಡೆಯೋರು ಹೊಡಿತಾ ಇರ್ತಾರೆ. ಆ್ಯಂಡ್ ಮತ್ತೆ ಮತ್ತೆ ನಾನು ಎರಡು ಮೂರು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮ್ಮ ಲೈಫ್ ಬಗ್ಗೆ. So no need to worry. ನೀನು ಯಾವ ಪಾತ್ನ ಸೆಲೆಕ್ಟ್ ಮಾಡಿದ್ಯೋ, ನೀನು ಯಾವ ಒಂದು ರೀತಿಯಲ್ಲಿ ಬದುಕ್ತಾ ಇದೆಯೋ ಅದನ್ನು ಕಂಟಿನ್ಯೂ ಮಾಡು. No worries. ಎಲ್ಲೆಲ್ಲಿ ಮ್ಯಾನಿಫೆಸ್ಟ್ ಮಾಡೋದಿದೆಯೋ ಮಾಡು, ಎಲ್ಲೆಲ್ಲಿ ನಿನ್ನ ಮಾತನ್ನು ಕೊಡಬೇಕು, ಎಲ್ಲೆಲ್ಲಿ ನಿನ್ನ ಪ್ರಾಮಿಸ್ನ ಫುಲ್ಫಿಲ್ ಮಾಡಬೇಕು ಮಾಡು. ನೀನು ಯಾರಿಗೂ ಹೆದರದೆ ನಿನ್ನ ಏನು ನೀನು ಆ್ಯಕ್ಷನ್ಸ್ನ ತಗೊಂಡಿದ್ಯಾ ಲೈಫಲ್ಲಿ, just fulfil that, complete that. ಏನನ್ನ ಸ್ಟಾರ್ಟ್ ಮಾಡಿದ್ಯೋ ಅದನ್ನು ಕಂಪ್ಲೀಟ್ ಮಾಡು ಅನ್ನುವಂಥ ಮೆಸೇಜ್ ಇದೆ. ಸೊ ಇದು ನಿಮ್ಮ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂತಹ ಸಂದೇಶ. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.